ಅಕ್ಕ ನಮಸ್ತೆ.
ನಮಸ್ತೆ.
ಕಳೆದ ಸಂಚಿಕೆಯಲ್ಲಿ ನೀವು ಸೀತಾರಾಮ ಕಲ್ಯಾಣದ ಬಗ್ಗೆ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ರಿ. ಇವತ್ತಿನ ಸಂಚಿಕೆಯಲ್ಲಿ ನೀವು ಯಾವಾಗಲೂ ಕೂಡ ರಾಮಾಯಣದ ಋಷಿಗಳು, ರಾಮಾಯಣದ ಋಷಿಗಳು ಅಂತ ಹೇಳ್ತಾ ಇದ್ರಿ. ಯಾರು ಅಕ್ಕ ರಾಮಾಯಣದ ಋಷಿಗಳು?
ತುಂಬ ಜನ ಇದ್ದಾರೆ.
ಓಕೆ.
ಬಹಳ ಪ್ರಮುಖವಾಗಿ ಕಾಣಿಸುವಂಥದ್ದು ವಸಿಷ್ಠರು, ಅಂದರೆ ರಘುವಂಶದ ಕುಲಗುರುಗಳು ವಸಿಷ್ಠರು.
ಹಾ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಋಷ್ಯಶೃಂಗರು ಆಗ ಪ್ರಾರಂಭದಲ್ಲೇ ಕಾಣಿಸ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ವಿಶ್ವಾಮಿತ್ರರು ತುಂಬ ಪ್ರಮುಖ ಪಾತ್ರ ವಹಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ವಾಲ್ಮೀಕಿ ಮಹರ್ಷಿ ಅವರೇ ಸ್ವತಃ ಪಾತ್ರಧಾರಿಗಳೂ ಹೌದು, ಅವರು ರಾಮಾಯಣದ ಒಂದು ಕ್ಯಾರೆಕ್ಟರು ಆಗಿದ್ದಾರೆ ಮತ್ತು ಬರೆದವರು ಅವರೇ.
ಹೌದು. ಹಾ. ಓಕೆ, ಬರ್ದವ್ರು. ಓಕೆ.
ಅವ್ರ ಐ ವಿಟ್ನೆಸ್, ಆ ಕಾಲದಲ್ಲಿ ಪ್ರತ್ಯಕ್ಷದರ್ಶಿ, ಅವರ ಕಾಲದ ಸಮಕಾಲೀನ ರಾಮನ ಬಗ್ಗೆ ಅವರು ನಮಗೆ ಬರೆದದ್ದು.
ಹ್ಮ್ ಹ್ಮ್
ಅದಕ್ಕೆ ರಾಮಾಯಣ, ವಾಲ್ಮೀಕಿ ರಾಮಾಯಣ ತುಂಬ ಅಧಿಕೃತ ಅಂತ ಹೇಳೋದು, ಫಸ್ಟ್ ಅಕೌಂಟ್ ಅಂತ, ಮೊದಲ ರಾಮನ ಕತೆ.
ಹ್ಮ್ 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 ಹ್ಮ್
ಇನ್ನು ಹಾಗೆ ನಮಗೆ ಒಂದಷ್ಟು ಮಂದಿಗಳು, ಶತಾನಂದ ಅಂತ ಒಬ್ಬ ಋಷಿ ಬರ್ತಾನೆ, ಗೌತಮ ಋಷಿಗಳ ಕತೆ ಬರುತ್ತೆ, ಸುಮಾರು ಶರಭಂಗ, ಸುತೀಕ್ಷ್ಣ, ಹಾಗೆ ಸುಮಾರು ಋಷಿಗಳಿದ್ದಾರೆ.
ಹ್ಮ್ ಹ್ಮ್
ಒಳ್ಳೆ ಪ್ರಶ್ನೆ ಇದು, ತುಂಬ ಋಷಿಗಳಿದ್ದಾರೆ.
ಹಾ.
ಆ ಋಷಿಗಳ ಪೈಕಿ ನಮಗೆ ಒಬ್ಬೊಬ್ಬರ ಕಥೆ ತುಂಬ ವಿಶಿಷ್ಟವಾಗಿ ಅನಿಸುತ್ತೆ.
ಹಾ.
ಈ ರಾಮ ಲಕ್ಷ್ಮಣರನ್ನ ಹಾಗೆ ಕರ್ಕೊಂಡು ಹೋಗುವಾಗ ವಿಶ್ವಾಮಿತ್ರ ಋಷಿಗಳು ತುಂಬ ಕಥೆಗಳು ಹೇಳ್ತಾರೆ.
ಹ್ಮ್ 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 ಹ್ಮ್
ಅಲ್ಲೆಲ್ಲ ಒಂದಿಷ್ಟು ಋಷಿಗಳ ವರ್ಣನೆ, ಅವರ ಜೀವನ ಚರಿತ್ರೆಗಳೆಲ್ಲ ಬರುತ್ತೆ.
ಆಹಾ.
ಈಗ ನೀವು ಫಸ್ಟು ವಿಶ್ವಾಮಿತ್ರ ಋಷಿಗಳದೇ ಕಥೆ ತೆಗೆದುಕೊಳ್ಳೋ ಹಾಗಿದ್ರೆ ಅದು ತುಂಬ ಮೌಲ್ಯಗಳಿಂದ ಕೂಡಿರುವಂಥದ್ದು.
ಹ್ಮ್ ಹ್ಮ್
ನಮಗೆ ಇವತ್ತಿಗೂ ಅದು ತುಂಬ ಒಂದು ಜೀವನಕ್ಕೆ ಮೋಟಿವೇಶನ್ ಕೊಡುವಂಥ ಕಥೆ.
ಹ್ಮ್ ಹ್ಮ್
ಈಗ ವಿಶ್ವಾಮಿತ್ರರು ಮೂಲತಃ ಒಬ್ಬ ರಾಜ ಆಗಿದ್ದಿದ್ದು, ಕೌಶಿಕ ಅಂತ ಆತನ ಹೆಸರು.
ಹ್ಮ್ ಹ್ಮ್ ಹ್ಮ್
ಕುಶಿಕ ರಾಜನ ಮಗ, ಗಾದಿ ಅಂತ ಆತನ ಪೂರ್ವಜರು. ಆ ವಂಶದಲ್ಲಿ ಹುಟ್ಟಿದಂತಹ ವಿಶ್ವಾಮಿತ್ರರು, ದೊಡ್ಡ ಕಥೆನೇ ಇದೆ.
ಹ್ಮ್
ಅವರು ಹುಟ್ಟಿದಾಗ ಅವರ ತಾತ ಮತ್ತು ಅವ್ರ ತಂದೆ ಅಲ್ಲಿ ಒಂದು ಪಾಯಸ ಎಕ್ಸ್ಚೇಂಜ್ ಆಗಿರುತ್ತೆ ಅವ್ರ ತಾಯಿಗೂ ಮತ್ತು ಅಜ್ಜಿಗೂ.
ಹ್ಮ್ ಓಹೋ.
ಸೊ ಕ್ಷತ್ರಿಯನಾಗಿ ಹುಟ್ಟಬೇಕಾದ ಕ್ಷಾತ್ರ ಗುಣ ಸಂಪನ್ನನು ಋಷಿಯ ಹೊಟ್ಟೆಯಲ್ಲಿ ಹುಟ್ಟುಬಿಡ್ತಾನೆ.
ಓಹೋ.
ಋಷಿಯಾಗಿ ಹುಟ್ಟಬೇಕಾದನು ರಾಜನಿಗೆ ಹುಟ್ಟುತ್ತಾನೆ. ಹಾಗೆ ತಾಯಿ ಅಮ್ಮ ಮತ್ತು ತಾಯಿ ಪಾಯಸ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ ಋಷಿಗಳು ಕೊಟ್ಟದನ್ನು.
ಆಹಾ ಹಾ. ಓ, ಓಕೆ.
ಹಾಗೇನೋ ಕತೆ ಬರುತ್ತೆ.
ಆಹಾ. ಹಾ.
ಇದಾದಮೇಲೆ ಏನಪ್ಪ ಹೀಗಾಯ್ತು ಅಂದರೆ, ಇರಲಿ, ಇವನು ಮೊದಲು ರಾಜರ್ಷಿಯಾಗಿ ಕ್ಷಾತ್ರ ಕರ್ತವ್ಯಗಳನ್ನು ಪೂರೈಸಿ ಮುಂದೆ ಋಷಿ ಆಗ್ತಾನೆ ಅಂತ ಅದಕ್ಕೊಂದು ಇದು ಕೊಡ್ತಾರೆ.
ಹ್ಮ್ ಹ್ಮ್
ಸರಿ, ಹೀಗೆ ಹುಟ್ಟುವಂಥವನೇ ಇವನು ಕೌಶಿಕ. ಕೌಶಿಕ ಸಕಲ ವಿದ್ಯಾ ಪಾರಂಗತ, ತುಂಬ ಪರಾಕ್ರಮಶಾಲಿ.
ಹ್ಮ್ ಹ್ಮ್
ಎಂಥ ಅಂದರೆ ರಾಮನ ಬಗ್ಗೆ ಹೇಗೆ ನೋಡ್ತೀವೋ ಅಷ್ಟು ಆ ಲೆವೆಲ್ ಪರಾಕ್ರಮ, ಹಲವಾರು ಶಸ್ತ್ರಾಸ್ತ್ರಗಳನ್ನು ತಿಳಿದಂತಹ ಅಪ್ರತಿಮ ಯೋಧ, ಅಪ್ರತಿಮ ವೀರ, ತುಂಬ ಒಳ್ಳೆ ರಾಜ, ಬಹಳ ಚೆನ್ನಾಗಿ ಎಲ್ಲ ನಡೆಸ್ತಾ ಇದ್ದ.
ಹ್ಮ್ ಹ್ಮ್
ಇಂಥ ಒಬ್ಬ ಕೌಶಿಕ ರಾಜ, ಅವನು ಪರ್ಫೆಕ್ಟ್ ಕ್ಷತ್ರಿಯ.
ಹ್ಮ್
ಅವನು ಹೇಗೆ ಈ ಕಡೆ ಋಷಿ ಆದ ಅನ್ನೋದು ಒಂದು ರೋಚಕವಾದ ಕತೆ.
ಆಹಾ ಹಾ ಹಾ.
ಈ ಕೌಶಿಕ ಮಹಾರಾಜ ಈ ರಾಮನ ಕುಲಗುರು ವಸಿಷ್ಠರಿದ್ದಾರಲ್ಲ, ಇವರು ಪರಮಶಾಂತ ಮೂರ್ತಿ.
ಹ್ಮ್ ಹ್ಮ್
ಅವ್ರಿಗೆ ಕೋಪ, ತಾಪ, ರೋಷ ಅನ್ನೋದೇ ಇಲ್ಲ. ಎಲ್ಲವನ್ನ ಗೆದ್ದಂಥವ್ರು, ತಮ್ಮ ಇಂದ್ರಿಯಗಳನ್ನು, ಮನಸ್ಸನ್ನು ಗೆದ್ದು ಪರಮ ಪ್ರಶಾಂತಿಯ ನೆಲೆಯಲ್ಲಿ ನಿಂತಂಥವ್ರು.
ಹ್ಮ್
ಕ್ಷಾಂತಿ ಅಂತ ಹೇಳ್ತೀವಿ.
ಹ್ಮ್
ಕ್ಷಮ ಅಂತಂದರೆ ಯಾವುದೇ ಪ್ರಕ್ಷುಬ್ಧವಾಗದಂಥ ನಿಶ್ಚಲ ಮನಸ್ಸು.
ಹ್ಮ್
ಅಂಥ ಸ್ಥಿತಿಯಲ್ಲಿದ್ದಂಥ ಬ್ರಹ್ಮಜ್ಞಾನಿಯವರು. ಆ ಕಾಲದಲ್ಲಿ ಅವರೇ ಅಲ್ಟಿಮೇಟ್ ಅಂತ.
ಓಕೆ.
ಅಂಥ ಬ್ರಹ್ಮಜ್ಞಾನಿಯವರು ಅವರು ತಮ್ಮ ಪಾಡಿಗೆ ತಮ್ಮ ಆಶ್ರಮದಲ್ಲೆಲ್ಲೋ ಇದ್ದರು.
ಹ್ಮ್
ಈ ದೇವತೆಗಳೇನು ಮಾಡ್ತಾರೆ, ತಮ್ಮ ಕಾಮಧೇನು ಅಂತ ನಮ್ಮಲ್ಲಿ ಪುರಾಣದ ಕಲ್ಪನೆಗಳಲ್ಲಿ ಸ್ವರ್ಗದ ಕಲ್ಪನೆ, ನರಕದ ಕಲ್ಪನೆ ಎಲ್ಲ ಬರುತ್ತೆ, ಎಲ್ಲ ಮತಗಳಲ್ಲಿ ಇದ್ದ ಹಾಗೆ.
ಹ್ಮ್ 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 ಹೌದು.
ಇಲ್ಲಿ ಸ್ವಲ್ಪ ವಿಶೇಷ ಏನು ಅಂದರೆ, ಸ್ವರ್ಗದಲ್ಲಿ ಒಂದಿಷ್ಟು ವಿಶೇಷ ವಸ್ತುಗಳಿವೆ.
ಹಾಂ ಹಾಂ.
ಒಂದು ಕಲ್ಪತರು, ಕಲ್ಪವೃಕ್ಷ, ಬಯಸಿದ್ದನ್ನು ಕೊಡುವಂಥ ಮರ.
ಓಕೆ.
ಅದ್ರ ಕೆಳಗೆ ನಿಂತ್ಕೊಂಡ್ಬಿಟ್ಟು ನನಗೆ ಪುಳಿಯೋಗರೆ ಬೇಕು ಅಂತಂದರೆ ಸಿಕ್ಬಿಡುತ್ತೆ.
ಓಹೋ ಹೋ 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 ಹೋ.
ಏನು ಬೇಕಾದ್ರೂ, ನನ್ನ ಮನೆ ಬೇಕು, ನನ್ನ ವಾಹನ ಬೇಕು, ದನ ಕನಕ ಬೇಕು, ಏನು ಬೇಕಾದ್ರೂ ಸಿಕ್ಬಿಡುತ್ತೆ.
ಓಕೆ. ಹಾಂ ಹಾಂ ಹಾಂ
ಹಾಗೆ ಒಂದು ಸ್ಪರ್ಶಮಣಿ, ಚಿಂತಾಮಣಿ ಅಂತ ಇರುತ್ತೆ. ಅದನ್ನು ಸ್ಪರ್ಶಿಸಿದಾಗಲೂ ಬಯಸಿದ್ದನ್ನು ಅದು ಕೊಡುತ್ತೆ.
ಹಾಂ.
ಟಚ್ ಸ್ಟೋನ್ ಅಂತ ಹೇಳ್ತಾರಲ್ಲ ಹಾಗೆ.
ಓಕೆ.
ಹಾಗೆ ಉಚ್ಚೈಶ್ರವಸ್ ಅಂತ ವಿಶಿಷ್ಟವಾದಂಥ ಕುದುರೆ, ಅದು ನೀರಲ್ಲೂ ಭೂಮಿಯಲ್ಲೂ ಆಕಾಶದಲ್ಲೂ ಅಥವಾ ಅಂತರಿಕ್ಷದಲ್ಲಿ ಎಲ್ಲ ಕಡೆ ಗಮನ ಮಾಡುವಂಥ ಒಂದು ಫ್ಲೈಯಿಂಗ್ ಹಾರ್ಸ್ ಅದು ಇಂದ್ರನ ಹತ್ರ ಇರುತ್ತೆ.
ಹ್ಮ್ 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 ಹ್ಮ್
ಹಾಗೆ ಐರಾವತ, ಅದು ರಾಜಯೋಗದ ಸಂಕೇತ, ಬಿಳಿ ಆನೆ, ಅದಕ್ಕೆ 5 ಸೊಂಡ್ಲಿರುತ್ತಂತೆ.
ಹ್ಮ್ ಹ್ಮ್
ಎಲ್ಲಿ ಅದಿರುತ್ತೋ ಅಲ್ಲಿ ಸಕಲ ಐಶ್ವರ್ಯಗಳು, ಸಕಲ ದೇವತೆಗಳು ತಲೆಬಾಗ್ತಾರೆ, ಇಂದ್ರನಲ್ಲಿ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಹಲವಾರು ವಸ್ತುಗಳು, ಅದರಲ್ಲಿ ಸುರಗಂಗೆ, ಆಮೇಲೆ ಅದರಲ್ಲಿ ಒಂದು ವಿಶೇಷ ಅನ್ನೋದು ಇದು ನಮ್ಮ ಕಾಮಧೇನು.
ಹ್ಮ್ ಹ್ಮ್
ಕಾಮಧೇನು ಅಂದರೆ ಧೇನು ಅಂದರೆ ಹಸು, ಬಯಸಿದ್ದನ್ನು ಕೊಡುವಂಥ ಹಸು.
ಹ್ಮ್
ಅವಳು ತಾಯಿ, ಅವಳು ಕೇವಲ ಒಂದು ಹಸು ಅಲ್ಲ. ಅಲ್ಲಿ ನಾವು ಏನು ಕೇಳ್ತೀವೋ ಅದನ್ನು ಕೊಡ್ತಾಳೆ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಕಾಮಧೇನು ಇರುತ್ತೋ ಅಲ್ಲಿ ಸಂಪತ್ತು, ಸಮೃದ್ಧಿ, ಸಂತೋಷ, ಆರೋಗ್ಯ ಎಲ್ಲ ಇರುತ್ತೆ. ಹಾಗಾಗಿ ಅದು ಸಂಪತ್ತಿನ ಸಂಕೇತ ಕಾಮಧೇನು, ಲಕ್ಷ್ಮಿ.
ಹ್ಮ್.
ಆದರೆ ಇದೆಲ್ಲ ಏನಂತಂದರೆ ಯಾರಂದರೆ ಅವ್ರು ಗಿಟ್ಟಿಸ್ಕೊಳ್ಳೋಕ್ಕಾಗಲ್ಲ.
ಓಕೆ.
ನನಗೆ ಬೇಕು ಅಂತ ಬಂದು ನನಗೆ ಕಿತ್ಕೊಂಡು ಹೋಗೋಕ್ಕಾಗಲ್ಲ. ತಪಸ್ಸಿದ್ಧರಿಗೆ ದೈವಾನುಗ್ರಹವಾಗಿ ಸಿಕ್ಕುವಂಥದ್ದು.
ಹ್ಮ್.
So we should work for it.
Okay.
Deserving ಆಗಿರಬೇಕು, ಯೋಗ್ಯತೆ ಇರಬೇಕು.
ಹಾಂ ಹಾಂ.
ಹೀಗೆ ವಸಿಷ್ಠರ ಬ್ರಹ್ಮರ್ಷಿತ್ವವನ್ನು ನೋಡಿ ತುಂಬ ಖುಷಿಯಾಗಿ ಇಂದ್ರ ಏನು ಮಾಡ್ತಾನೆ, ಆ ಕಾಮಧೇನುವಿನ ಮಗಳು ಅಂದರೆ ಕಾಮಧೇನುವಿದೆ ಒಂದು ಪ್ರತಿರೂಪವನ್ನು ಇವರು ಕೊಡ್ತಾರೆ.
ಹ್ಮ್ ಹ್ಮ್
ಅದು ಬಯಸಿದ್ದನ್ನು ಕೊಡುತ್ತೆ. ಆದರೆ ಇವರೆಷ್ಟು ನಿರ್ಲಿಪ್ತರು ಅಂತಂದರೆ ಇವರೇನೂ ಕೇಳೋದಿಲ್ಲ.
ಹ್ಮ್.
ಪ್ರತಿದಿನ ಯಜ್ಞಾದಿಗಳಿಗೆ ಹವಿಸ್ಸು, ಹಾಲು ಬೆಣ್ಣೆ ಮೊಸರು ತುಪ್ಪಕ್ಕೆ ಬೇಕಾದದ್ದು, ಗಂಜಲ ಸಗಣಿ, ಹೀಗೆ ಒಂದು ಸಾಮಾನ್ಯ ಹಸು ಇಂದ ಏನು ಪಡಿತಾರೋ ಅಷ್ಟನ್ನೇ ಪಡಿತಾರೆ.
ಹಾಂ ಹಾಂ.
ಆದರೆ ಅದನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ.
ಹ್ಮ್ ಹ್ಮ್.
ಸಿಕ್ತು ಬಿಟ್ಟಿ ಅಂತ ಕಸಿದುಕೊಳ್ಳೋದು ತುಂಬ ಚೀಪ್ ರೇಟ್ ಮನೋಭಾವ.
ಕರೆಕ್ಟ್.
ನನಗೆ ಎಷ್ಟು ಬೇಕೋ ಅಷ್ಟು ತಗೋಬೇಕು, ಆದಷ್ಟು ಸಮಾಜಕ್ಕೆ ವಾಪಸ್ ಕೊಡಬೇಕು ಅನ್ನೋದು ಒಂದು ಭಾಳ ಮೆಚ್ಯೂರ್ ಮನೋಭಾವ. ಅದು ಋಷಿಗಳ ಮನೋಭಾವ.
ಹ್ಮ್
ಅದನ್ನು ವಸಿಷ್ಠರಲ್ಲಿ ನಾವು ನೋಡ್ತೀವಿ.
ಹ್ಮ್.
ಸೊ ವಸಿಷ್ಠರು ಏನಂದರೆ ಆ ಕಾಮಧೇನುಗೆ ಸೇವೆ ಮಾಡ್ತಾರೆ. ದಿನ ಒಂದು ಹವಿಸ್ಸಿಗೆ ಎಷ್ಟು ಬೇಕೋ ಅಷ್ಟು ಹಾಲು ಬೆಣ್ಣೆಗಳನ್ನು ಪಡಿತಾ ಇರ್ತಾರೆ ಹಾಲು.
ಹೀಗೆ ಇರುತ್ತೆ. ಈಗ ಒಂದು ಕಾಲಕ್ಕೆ ಈ ಕೌಶಿಕ ಮಹಾರಾಜ ಇದ್ದಾನಲ್ಲ, ಇವನು ಯಾವುದೋ ಒಂದು ದಂಡೆತ್ತಿ ಎಲ್ಲಿಗೋ ಹೋಗಿರ್ತಾನೆ ಯುದ್ಧ ಮುಗಿಸ್ಕೊಂಡು ವಾಪಸ್ ಬರ್ತಾ ಆ ಕಾಡಿನ ಮಾರ್ಗವಾಗಿ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಬರುವಾಗ ಆ ವಸಿಷ್ಠರ ಆಶ್ರಮದ ಬದಿಯಿಂದಲೇ ಅವನು ಹಾದು ಹೋಗಬೇಕಾಗಿ ಬರುತ್ತೆ.
ಹ್ಮ್
ಆಗ ತನ್ನ ದೊಡ್ಡ ಸೈನ್ಯ ಇತ್ತು, ಅವ್ರನ್ನ ನೀವೆಲ್ಲ ಇಲ್ಲೇ ವಿಶ್ರಾಂತಿ ತೆಗೆದುಕೊಳ್ಳಿ, ನಾನು ಹೋಗಿ ವಸಿಷ್ಠರು ಮಾತಾಡ್ಸ್ಕೊಂಡ್ಬರ್ತೀನಿ, ನಾವು ಇಷ್ಟು ಜನ ಒಳಗೆ ಹೋದರೆ ಅವ್ರಿಗೆ ಕಷ್ಟ ಆಗುತ್ತೆ ಆತಿಥ್ಯ ಕೊಡೋಕ್ಕೆ, ಪಾಪ ಆ ಋಷಿಗಳು ಆಶ್ರಮದಲ್ಲಿ ಇನ್ನು ಎಷ್ಟು ಮಹಾ ಇರುತ್ತೆ ರಿಸೋರ್ಸಸ್ಸು, ಸಂಪನ್ಮೂಲಗಳು, ಹಾಗಾಗಿ ನಾನು ಒಬ್ಬನೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ ಅಂತ ತನ್ನ ಚಿಕ್ಕ ಪರಿವಾರ ಮಾತ್ರ ಕರ್ಕೊಂಡು ವಸಿಷ್ಠರ ಬಳಿಗೆ ಹೋಗ್ತಾನೆ.
ಹ್ಮ್ ಹಾ ಹಾ ಹ್ಮ್
ಹೋಗಿ ನಮಸ್ಕಾರ ಮಾಡಿ ಕುಶಲೋಪರಿ ಆಗುತ್ತೆ. ವಸಿಷ್ಠರು ತುಂಬ ಪ್ರೀತಿಯಿಂದ, ಬಾಪಾ ಊಟ ಮಾಡು, ಇಲ್ಲ ಇಲ್ಲ ನನ್ನದು ದೊಡ್ಡ ಸೈನ್ಯ ಇದೆ, ತುಂಬ ಜನ ಇದ್ದೀವಿ, ಅಷ್ಟು ಜನಕ್ಕೆಲ್ಲ ಊಟ ಹಾಕೋದು ನಿಮಗೆ ಕಷ್ಟ ಬೇಡ ಅಂತ.
ಹ್ಮ್ <laughs> ಹಾ
ಅದಕ್ಕೇನಂತೆ, ಎಷ್ಟು ಜನ ಬೇಕಾದ್ರೂ ಬನ್ನಿ ಅಂತ.
ಹಾ
ಇಲ್ಲ ಬೇಡ, ಕೇಳೋದೇ ಇಲ್ಲ, ಇಲ್ಲ ಬನ್ನಿ, ನಿಮ್ಮೆಲ್ಲಷ್ಟು ಜನಕ್ಕೆ ಆತಿಥ್ಯವನ್ನು ನಾನು ವ್ಯವಸ್ಥೆ ಮಾಡ್ತೀನಿ. ನನಗೆ ಕುತೂಹಲ, ಅದು ಹೇಗೆ ಸಾಧ್ಯ ಅಂತ.
ಹಾ ಹಾ
ಎಲ್ಲ ಕೂತರು ನೋಡಿದ್ರೆ ಅವನಿಗೂ ಅವನ ಪರಿವಾರದವ್ರಿಗೂ ಸಾವಿರಾರು ಸಾವಿರಾರು ಸೈನಿಕರಿಗೂ ಬರೀ ಸಾಮಾನ್ಯ ಊಟ ಅಲ್ಲ, ಭೂರಿ ಔತಣ, ಷಡ್ರಸೋಪೇತ ಭೋಜನವನ್ನು ಬಡಿಸ್ತಾರೆ ವಸಿಷ್ಠ ಮಹರ್ಷಿಗಳು.
ಹಾ ಹಾ ಹ್ಮ್
ಅಂಥ ಅಮೃತೋಪಮವಾಗಿತ್ತು, ಎಕ್ಸ್ಟ್ರಾರ್ಡಿನರಿ ಇತ್ತು, ರುಚಿ ಪುಷ್ಟಿಯಾಗಿತ್ತು. ಪಾಪ ದಣಿದು ಬಂದಂಥವ್ರಿಗೆ ಹೊಟ್ಟೆ ತುಂಬ ಪುಷ್ಕಳ ಊಟ ಸಿಕ್ತು, ತುಂಬ ಖುಷಿ ಆಯಿತು.
ಹ್ಮ್
ಹಾಗೆ ವಿಶ್ರಮಿಸ್ತಾ ಇದ್ರು, ಆತ್ಮೀಯವಾಗಿ ಮಾತನಾಡ್ತಿದ್ರು. ಆಗ ಇವನು ಕುತೂಹಲ ತಾಳಲಾಗದೆ ಕೇಳ್ತಾನೆ ಕೌಶಿಕ, ಎಲ್ಲಿ ಹೇಗೆ ಕೊಟ್ರಿ ನೀವು ಇಷ್ಟು ಜನಕ್ಕೆ ಊಟ?
ಹ್ಮ್ ಹೇಗೆ? <laughs> ಹಾ
ನಿಮ್ಮಲ್ಲಿ ಅಷ್ಟೊಂದು ಸಂಪನ್ಮೂಲಗಳಿದ್ದ ಹಾಗೆ ಕಾಣೋದಿಲ್ವಲ್ಲ.
ಹಾ
ಹೇಳ್ತಾರೆ, ನಾನೇನು ಕಷ್ಟಪಡಲಿಲ್ಲಪ್ಪ, ಇಂದ್ರ ಕೊಟ್ಟಂಥ ಕಾಮಧೇನು ಇದ್ದಾಳೆ ನಮ್ಮಲ್ಲಿ, ಸುರಧೇನು, ಅವಳನ್ನು ಪ್ರಾರ್ಥನೆ ಮಾಡಿದ್ರೆ ಏನು ಬೇಕಾದ್ರೂ ಕೊಡ್ತಾಳೆ, ನಾನು ಬರೀ ನನ್ನ ಹವಿಸ್ಸಿಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ತಾ ಇದ್ದೀನಿ, ಈ ಥರ ನಿಮ್ಮ ಥರ ಅತಿಥಿಗಳು ಬಂದಾಗ ಅವಳ ಕೃಪೆಯಿಂದ ಎಲ್ಲರಿಗೂ ಎಲ್ಲವನ್ನೂ ಬಳಸು.
ಆ ಹಾ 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 ಹ್ಮ್ ಹ್ಮ್
ಹೌದಾ, ನೋಡಬೇಕಲ್ಲ, ನೋಡ್ತಾನೆ, ಏನು ಬಯಸಿದ್ರು ಕೊಡ್ತಾಳೆ ಅವಳು, ಯಾವ ಅನ್ನ ಅಡುಗೆನೂ ಮಾಡಬೇಕಾಗಿಲ್ಲ ಅವಳಿಂದ, ಹಾಗೆ ಅವಳ ಕೆಚ್ಚಲಿನಿಂದ ಬಯಸಿದ್ದು ಬರ್ತಾ ಇರುತ್ತೆ.
<laughs> ಹಾ ಹಾ ಆಹಾ
ಇದನ್ನು ಕಂಡು ಅವನಿಗೆ ವಿಸ್ಮಯವಾಗುತ್ತೆ, ಜೊತೆಗೆ ಆಸೆ ಆಗುತ್ತೆ.
ಹ್ಮ್ ಹ್ಮ್
ಈತ ಬರೀ ಒಬ್ಬ ಋಷಿ, ಸೊ ಋಷಿಗಳ ಆಶ್ರಮಕ್ಕೆ ಎಷ್ಟು ಮಹಾ ಜನ ಬಂತಾರೆ, ಆದರೆ ನಾನು ರಾಜ, ನನ್ನ ಅರಮನೆಯಲ್ಲಿ ನಾವೇ ಎಷ್ಟು ಜನ ಇದ್ದೀವಿ, ರಾಜ, ರಾಜಪರಿವಾರ, ಅಲ್ಲಿ ಅವರ ಇದು ಸಿಬ್ಬಂದಿ ವರ್ಗ, ಆಮೇಲೆ ಬಂದು ಹೋಗುವ ಅತಿಥಿಗಳು, ರಾಜ ಅತಿಥಿಗಳು, ಸೈನಿಕರು, ಇಡೀ ರಾಜ್ಯಕ್ಕೆ ಪುಷ್ಕಳವಾದ ಊಟ ಕೊಡ್ಬೋದಲ್ವ ಕಾಮಧೇನು ಇದ್ಬಿಟ್ರೆ.
ಹ್ಮ್ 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 ಹ್ಮ್
ಎಷ್ಟು ನಮ್ಮ ಫುಡ್ ಕ್ರೈಸಿಸ್ಸು ಸಾಲ್ವ್ ಆಗಿಬಿಡುತ್ತಲ್ವ.
ಹ್ಮ್
ಹಾಗಾಗಿ ಕಾಮಧೇನು ನನ್ನಲ್ಲಿದ್ದರೆ ಒಳ್ಳೇದಲ್ವ, ಒಬ್ಬ ಋಷಿ ಹತ್ರ ಇರೋಕ್ಕಿಂತ ಒಬ್ಬ ರಾಜನ ಹತ್ರ ಇದೆ ಹತ್ತಾರು ಜನಕ್ಕೆ ಉಪಯೋಗ, ತಪ್ಪೇನಿಲ್ಲ, ಅವನ ಆಲೋಚನೆ ಲಾಜಿಕಲ್ ಆಗಿದೆ.
ಹ್ಮ್ ಹ್ಮ್
ಅವನು ಕೇಳ್ತಾನೆ ವಿನಯದಿಂದ, ಇದು ಈ ಹಸುವಿನ ಹಸುವನ್ನು ನನಗೆ ಕೊಟ್ಬಿಡಿ, ಅದಕ್ಕೆ ಪ್ರತಿಯಾಗಿ ನಿಮಗೆ ನೂರಾರು ಹಸು ಕೊಡ್ತೀನಿ, ಎಷ್ಟು ಬೇಕಾದ್ರೂ ದನಕರಕ ಕೊಡ್ತೀನಿ, ಏನು ಬೇಕಾದ್ರೂ ಕೊಡ್ತೀನಿ ನಿಮಗೆ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಗ ವಸಿಷ್ಠರು ಇಲ್ಲಪ್ಪ, ಹಾಗಾಗೋದಿಲ್ಲ. ಯಾಕಾಗೋದಿಲ್ಲ?
ಹ್ಮ್.
ಯಾಕಾಗೋದಿಲ್ಲ ಅಂದರೆ ಅದು ಹಾಗೆ ನೀವು ಅಂಗಡಿಯಲ್ಲಿ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ವಸ್ತು ಅಲ್ಲ ಅದು, ಅದು ದೇವತೆ.
ಹ್ಮ್ ಹ್ಮ್ ಹ್ಮ್.
ಅದು ಅವಳು ಬಯಸಿದ್ರೆ ಮಾತ್ರ ಬರೋದು. ಅವಳಿಗೆ ತನ್ನದೇ ಆದ ಒಂದು ಸಂಕಲ್ಪ ಇದೆ.
ಹ್ಮ್. ಕರೆಕ್ಟ್.
ಅವು ಇಂದ್ರನೂ ಮತ್ತು ಆ ಕಾಮಧೇನು ಕೃಪೆ ಮಾಡಿ ನನ್ನ ಮನೆಗೆ ಬಂದಿದ್ದಾರೆ, ನಾನೇನು ಕೊಂಡ್ಕೊಂಡ್ಬಂದಿದ್ದಲ್ಲ.
ಓಹೋ! ಹ್ಮ್.
ಅವಳು ಯಾವಾಗವರೆಗೂ ಇರ್ತಾಳೋ ಅಲ್ಲಿವರೆಗೂ ಇರ್ತಾಳೆ.
ಹ್ಮ್.
ಹಾಗಾಗಿ ನಾನು ಆ ಥರ ಎತ್ತಿ ಕೊಡಲಿಕ್ಕಾಗೋದಿಲ್ಲ, ನನಗೆ ಅವಳ ಮೇಲೆ ಸ್ವಾಮ್ಯ ಇಲ್ಲ. ತಪಸ್ಸಿನಿಂದ ದೈವಾನುಗ್ರಹದಿಂದ ಅದಕ್ಕೂ ಹಸುವನ್ನು ಆ ಥರ ನಾನು ವಿಕ್ರಯ ಮಾಡ್ಕೊಳಕ್ಕಾಗಲ್ಲ ನಿನ್ನೊಂದಿಗೆ. ನೀನು you should, ಅದಕ್ಕೆ ಪಡ್ಕೊಳಕ್ಕೆ ನೀನು ತಪಸ್ಸು ಮಾಡಬೇಕಾಗತ್ತೆ ಅಂತ ಕೋಪ ಬಂದ್ಬಿಡುತ್ತೆ ಇವನಿಗೆ, ಕೌಶಿಕನಿಗೆ.
ಹ್ಮ್.
ಅವನಲ್ಲಿ ಯಾವ ದುರ್ಗುಣಗಳೂ ಇರಲಿಲ್ಲ, ಎಲ್ಲೋ ಒಂಚೂರು ಅಹಂಕಾರ ರಜಸ್ಸಿರುತ್ತಲ್ಲ, ಕೆರಳು ಬಿಡುತ್ತೆ ಅದು.
ಹ್ಮ್. ಆ.
ಇಲ್ಲ, ಅದು ಹೇಗಿಲ್ಲ ಅಂತೀಯ ನೀನು, ಈ ಸಮಸ್ತ ರಾಜ್ಯ ನಂದು,
ಆಹಾ.
ಇದೆಲ್ಲ ರಾಜ್ಯ ಎಲ್ಲ ನಂದೇ, ನಾನೇ ಸ್ವಾಮಿ, ನಾನೇ ಒಡೆಯ, ನಿನ್ನ ಹತ್ರ ಇರೋದು ನಂದೇ, ಈ ಬೌಂಡ್ರಿ ಈ ಸೀಮೆ ಒಳಗಿರೋದೆಲ್ಲ ನಂದಾದ್ಮೇಲೆ ಈ ಹಸುನು ನಂದೇ, ತಪ್ಪೇನಿಲ್ಲ, ಏ ಬನ್ರೋ ಎತ್ಕೊಂಡು ಹೋಗ್ರೋ ಅಂತ ಹೇಳ್ತಾನೆ ಸೈನಿಕರಿಗೆ.
ಓಹೋ! ನಂದೇ. ಆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರು ನುಗ್ತಾರೆ. ವಸಿಷ್ಠ ಏನೂ ಮಾಡೋಕ್ಕಾಗಲ್ಲ. ಕಾಮಧೇನಮ್ಮ ನಾನೇನು ಮಾಡಲಾರೆ, ನೀನೇ ರಕ್ಷಿಸ್ಕೊ ಅಂತಾರೆ. ಅವಳೊಂದ್ಸಲ ಹುಂಕರಿಸ್ತಾಳೆ ಹಸು, ಆ ಸೈನಿಕರೆಲ್ಲ ಸುಟ್ಟು ಹೋಗ್ತಾರಲ್ಲೇ.
ಓಹೋ!
ಮತ್ತೆ ಒಂದಷ್ಟು ಜನ ಸೈನಿಕರು ನುಗ್ತಾರೆ, ಅವು ಹುಂಕಾರ ಮಾತ್ರದಿಂದ ಭಸ್ಮ ಮಾಡಿಬಿಡ್ತಾಳೆ.
ಹಾ. ಹ್ಮ್ ಹ್ಮ್.
ಇವನಿಗೆ ತುಂಬ ಈಗೋ ಹರ್ಟ್ ಆಗಿಬಿಡುತ್ತೆ. ನಾನು ಕೌಶಿಕ ಅಪ್ರತಿಮ ಶೂರ, ನನ್ನ ಸೈನ್ಯವನ್ನು ಈ ಥರ ಮಾಡಿಬಿಟ್ರಲ್ಲ.
ಆಹಾ.
ಈಗ ಕೌಶಿಕನಿಗೆ ರೇಗಿ ಕೊನೆ ರೇಗಿ ಬಿಡುತ್ತೆ. ತನ್ನ ಸೈನ್ಯವನ್ನೇ ಹೋಗಿ ಎಳ್ಕೊಂಡು ಹೋಗಿ ಹಸುನ, ಏನಾದರೂ ಆಗಲಿ ಇವತ್ತು ಎಳ್ಕೊಂಡು ಹೋಗಲೇಬೇಕು.
ಹ್ಮ್. ಹ್ಮ್.
ಆಗ ಕಾಮಧೇನುವಿನ ಮೈಯಿಂದ ಒಂದು ದೊಡ್ಡ ಸೈನ್ಯವೇ ಹೊಮ್ಮಿ ಬರುತ್ತೆ.
ಹ್ಮ್.
ಆ ಸೈನ್ಯವು ಇವನ ಅಷ್ಟು ಸೈನ್ಯವನ್ನು ಧ್ವಂಸ ಮಾಡಿ ಹಾಕ್ಬಿಡುತ್ತೆ.
ಓಹ್! ಹಾ.
ಇವನಿಗೆ ಇನ್ನಷ್ಟು ಕೋಪ ಬಂದ್ಬಿಡುತ್ತೆ. ಕೋಪವೆಲ್ಲ ವಸಿಷ್ಠರ ಮೇಲೆ. ಈಗ ಕಾಮಧೇನುವನ್ನೇನೂ ಮಾಡೋಕ್ಕಾಗಿಲ್ಲ, ವಸಿಷ್ಠರ ಕಡೆಗೆ ನುಗ್ಗುತ್ತಾನೆ.
ಹ್ಮ್.
ವಸಿಷ್ಠರು ಏನೂ ತೋಚೋದಿಲ್ಲ, ಅವರು ಪರಮಶಾಂತ ಚಿತ್ರರು. ನಿಮಿಷದಲ್ಲೇ ಅವನಿಗೆ ಶಾಪ ಹಾಕ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್.
ಆದರೆ ತನ್ನ ಆವೇಶವನ್ನು ತಡ್ಕೊಳ್ತಾರೆ, ಯಾಕೆಂದರೆ ಅವ್ರಿಗೆ ಮುಂದೆ ಗೊತ್ತೇನಾಗುತ್ತೆ ಅಂತ.
Okay, okay, okay.
ಅವನಿಗೆ ಶಾಪ ಹಾಕಿ ಅವನ ಯೋಗ್ಯತೆನ, ಅವನ ಜೀವನವನ್ನು ಹಾಳು ಮಾಡೋದು ಬೇಡ.
ಹ್ಮ್.
ಈ ಕೋಪ ರೋಷ ಎಲ್ಲ ಕರಗಿ ಅವನು ನಾಳೆ ಮಹಾ ಋಷಿ ಆಗಬೇಕಾಗಿದೆ.
ಹ್ಮ್.
ಆ ಟ್ರಾನ್ಸ್ಫಾರ್ಮೇಷನ್ ಏನಿದೆ ಅದಕ್ಕಿದೊಂದು ನಿಮಿತ್ತ, ನಾನು ಸ್ವಲ್ಪ ಸಹಿಸ್ಕೋಬೇಕಾಗುತ್ತೆ, ನನ್ನ ಸಹನೆಯಲ್ಲಿ ಅವನ ಉದ್ಧಾರವಿದೆ ಅಂತ ಅನ್ನೋದು ಅರ್ಥ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್. ಹ್ಮ್. ಓಹ್!
ಒಬ್ಬ ಋಷಿ ಆಲೋಚನೆ ಮಾಡೋ ರೀತಿ ಹೇಗಿರುತ್ತೆ.
Okay, okay. ಎಕ್ಸಾಕ್ಟ್ಲಿ.
ಆಗ ಅವ್ರು ಏನು ಮಾಡೋದಿಲ್ಲ, ತನ್ನ ಬ್ರಹ್ಮದಂಡ ಅಂತಂದಿರುತ್ತೆ, ನೋಡಿರ್ಬೋದು ಸಾಮಾನ್ಯ ಚಿತ್ರಗಳಲ್ಲಿ, ಶಿವನ ಚಿತ್ರದಲ್ಲಿ, ಋಷಿಗಳ ಚಿತ್ರದಲ್ಲಿ ಹೀಗೊಂದು ಕೋಲ್ ಮೇಲೆ ಹೀಗೆ ಒಂದು ಚಂದ್ರಾಕ ಹೀಗೆ ಹಿಂಗಿಟ್ಕೊಂಡು ಜಪ ಮಾಡ್ತಾ ಇರ್ತಾರೆ.
ಹ್ಮ್. ಹ್ಮ್ ಹ್ಮ್. ಓಕೆ. ಹಾ, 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 ಹಾ. ಓಕೆ. ಆ, ಹಾ, ಹಾ.
ಅದೊಂದು ರೆಸ್ಟ್ ಕೂಡ ಆಯಿತು ಕೈಗೆ.
ಹ್ಮ್ ಹ್ಮ್ ಹ್ಮ್.
ಜಪಮಣಿ ನೆಲಕ್ಕೆ ತಾಗಬಾರ್ದು ಅಂತ ಹೀಗೆ ಹಿಂಗಿಟ್ಟು ತುಂಬ ಹೊತ್ತು ಹಿಂಗೆ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ?
ಓ, ಆಗಲ್ಲ. ಹಾಂ ಹಾಂ.
ಸೊ ಹಾಗೆ ರೆಸ್ಟ್ ಮಾಡೋವಂಥದ್ದು.
ಓಕೆ.
ನಾನಾ ಉಪಯೋಗಗಳು ಬರುತ್ತೆ ಕೈಗೆ ಇತ್ಯಾದಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲದೆ ಹೋದರೆ ಹೀಗೆ ಹಿಂಗೆ ಬೆನ್ನು ಬಾಗುತ್ತೆ ಹೀಗೆ. ಅಂದರೆ ನಾವು ಒಂದು ಸುಖವಾಗಿದ್ದರೂ ಕೂಡ ಸ್ಥಿರವಾದ ಆಸನದಲ್ಲಿ ಕೂತ್ಕೋಬೇಕು, ಒಂದು ಸ್ಥಿರಂ ಸುಖಂ ಆಸನಂ ಅಂತ.
ಓಹೋ. ಹ್ಮ್ ಹ್ಮ್.
ಹೀಗೆ ಬೆನ್ನು ಬಗ್ಸೋದು, ಹಿಂದಕ್ಕೆ ತಗ್ಗೋದು, ಬಗ್ಗೋದು ಇದೆಲ್ಲ ಆಗಬಾರ್ದು.
ಹ್ಮ್ ಹ್ಮ್.
ಅದಕ್ಕಿಂಥದ್ದನ್ನು ಯೂಸ್ ಮಾಡೋರು ನಮ್ಮ ಋಷಿಗಳು. ಪದ್ಮಾಸನದಲ್ಲಿ ಕೂತ್ಕೊಳ್ಳೋರು, ವೀರಾಸನದಲ್ಲಿ ಕೂತ್ಕೊಳ್ಳೋರು, ಗೋಮುಖಾಸನದಲ್ಲಿ ಕೂತ್ಕೊಳ್ಳೋರು. ಯಾವ ಆಸನದಲ್ಲಿ ಕೂತ್ಕೊಂಡ್ರೆ ಬೆನ್ನು ಹೀಗಾಗೋದಿಲ್ವೋ ಹೆಚ್ಚಾಗಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಇದೆಲ್ಲ ಹಿಂಗೆ ಇಟ್ಕೊಳ್ಳೋದ್ರಿಂದ ಸ್ಥೈರ್ಯ ಬರುತ್ತಾ ಕೂತ್ಕೊಳ್ಳೋರು.
ಹಾಂ.
ಈ ಬ್ರಹ್ಮದಂಡ ಮತ್ತು ಕೈಯಲ್ಲಿರೋ ಅಕ್ಷಮಾಲೆ, ಜಪಮಣಿ, ಕಮಂಡಲುವಿನ ನೀರು, ಅವರು ಬಳಸುವ ಕೃಷ್ಣಾಜಿನದ ಆಸನ, ಇದಕ್ಕೆಲ್ಲ ಒಂದು ಹೇಳ್ತಾರೆ ಅವರ ಶಕ್ತಿ ಅದರಲ್ಲಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಿರಂತರ ಅವರ ಸ್ಪರ್ಶದಲ್ಲಿರುತ್ತಲ್ಲ, ಅದು ಚಾರ್ಜ್ ಆಗಿರುತ್ತೆ ಅಂತ.
ಕರೆಕ್ಟ್.
ಹಾಗೆ ಇವರ ಬ್ರಹ್ಮದಂಡವು ಕೂಡ ಇವರ ತಪಶಕ್ತಿಯನ್ನು ಹೊಂದಿತ್ತು.
ಹ್ಮ್.
ಸೊ ಇವರೇನು ಮಾಡ್ತಾರೆ, ಶಾಪಗೀಪ ಹಾಕೋದಿಲ್ಲ. ಅವನು ನುಗ್ಗಿ ಬರ್ತಾ ಇರುವಾಗ ತನ್ನ ಬ್ರಹ್ಮದಂಡವನ್ನು ಅಡ್ಡಕ್ಕಿಡ್ತಾರೆ. ಇಟ್ಟು ಸುಮ್ಮನೆ ಧ್ಯಾನಸ್ಥರ ಕೂತ್ಕೊಂಡ್ಬಿಡ್ತಾರೆ.
ಓಹೋ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.